ಇವತ್ತು ಏನಾದರೂ ಕೂಡ ಡಿಪ್ರೆಷನ್ಗೆ ಹೋಗ್ತಾರೆ. ಮಾರ್ಕ್ಸ್ ಕಮ್ಮಿ ಬಂದರೆ ಮಕ್ಕಳು ಡಿಪ್ರೆಷನ್ಗೆ ಹೋಗ್ತಾರೆ, ಹೆಲ್ತ್ ಪ್ರಾಬ್ಲಮ್ ಆದರೆ ನಮ್ಮಂಥ ಯುವಕರು ಡಿಪ್ರೆಷನ್ಗೆ ಹೋಗ್ತಾರೆ.
ಮಾನಸಿಕವಾಗಿ ಖಿನ್ನತೆಗೆ ಯಾವಾಗ ಒಳಗಾಗ್ತಾನೆ ಅವನು, ಯಾವಾಗ ಬೇರೆಯವರೊಟ್ಟಿಗೆ ಕಂಪೇರ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾನೆ. ನಾನು ತುಂಬ ಸುಂದರವಾಗಿಲ್ಲ ಅಂತ ಅಂದ್ಬಿಟ್ಟು ಡಿಪ್ರೆಸ್ ಆಗುವಂಥದ್ದು, ಅಥವಾ ಈಗ ಸಂದೀಪ್ ಸರ್ ಹತ್ರ ತುಂಬ ಒಳ್ಳೆ ಕಾರ್ ಇದೆ ಅಥವಾ ಇನ್ನೇನೋ ಇದೆ, ಸೊ ನನ್ನ ಹತ್ರ ಅದಿಲ್ಲ ಅದೊಂದು.
ಹೌದು
ಯಾಕೆ ನಾವು ಯಾವಾಗ ಬೇರೆಯವರಿಗೆ ಕಂಪ್ಯಾರಿಟಿವ್ ಇದನ್ನು ಮಾಡ್ತಾ ಹೋಗ್ತೀವಿ, ನಮಗೆ ಗೊತ್ತಿಲ್ಲದೆ ಏನಾಗುತ್ತೆ ಅಂದರೆ ನಾವು ಡಿಪ್ರೆಷನ್ಗೆ ಹೋಗ್ತೀವಿ.
ಹೌದು.
ಈ ಯಾರು ತುಂಬ ಸೋಮಾರಿಗಳಾಗಿರ್ತಾರೆ, ಆಲಸಿಗಳಾಗಿರ್ತಾರೆ, ಯಾವಾಗಲೂ ಮಲಗ್ದಾಗೆ ಇರ್ತಾರೆ. ಮತ್ತು ಇಂಥವರಿಗೆ ಈ ಡೊಕೊಮಿನ್ ಅನ್ನೋದು 100% ಜನರೇಟ್ ಆಗಲ್ಲ.
ಓಕೆ.
ಯಾವಾಗ ಹಾರ್ಮೋನ್ಸ್ ಅನ್ನೋದು ನಿಮಗೆ ಈ ನಮ್ಮ ಬ್ರೈನಲ್ಲಿ ಕ್ರಿಯೇಟ್ ಆಗಲ್ಲ, ಆಟೋಮೆಟಿಕ್ ಆ ವ್ಯಕ್ತಿ ಅವನಿಗೆ ಗೊತ್ತಿಲ್ಲ ಡಿಪ್ರೆಷನ್ಗೆ ಹೋಗ್ತಾ ಇರ್ತಾನೆ. ಫುಲ್ ಆತಂಕ. ಏನು ಆತಂಕ ನಮ್ಮ, ನಾನು ಮಲಗಿದ್ರೆ ಬದುಕ್ತೀನೋ ಇಲ್ವೋ, ಸತ್ತೋಗ್ತೀನಿ, ನನ್ನ ಮಕ್ಳಿಗೆ ಯಾರು ಗತಿ, ನನ್ನ ಗಂಡಂಗೆ ಯಾರು ಗತಿ ಅಂದರೆ ಅದಾಗುತ್ತೋ ಇಲ್ವೋ ಗೊತ್ತಿಲ್ಲ, ಇವ್ರ ಕಲ್ಪನೆ ಒಳಗಡೆನೇ ಇದೆ ಅದು.
ಹ್ಞೂ ಹ್ಞೂ
ಡೈಲಿ 3 ಟೈಮ್ಸ್ 4 ಟೈಮ್ಸ್ ನಾನು ರೇಖೆ ಅಭ್ಯಾಸ ಮಾಡ್ತಾ ಬಂದೆ, ಅದ್ಭುತವಾಗಿ ನಿದ್ದೆ ಬರುತ್ತೆ ಮೇಡಮ್.
ಹ್ಞೂ
ಹೆಂಗೆ ಅಂತ ಗೊತ್ತಿಲ್ಲ, ನನ್ನನ್ನು ನಾನು ಮೈ ಮರೆತು ನಿದ್ದೆ ಮಾಡಿ ನಂಗೆ ತುಂಬ ವರ್ಷಗಳಾಗಿತ್ತು.
ಹ್ಞೂ.
ನಿಮ್ಮ ಒಳಗಡೆ ಇರೋಂಥ ಸೋಲಿಗೆ ಏನು ಬೇಕು, ನಿಮ್ಮ ಶರೀರಕ್ಕೆ ಏನು ಬೇಕು, ನಿಮ್ಮನ್ನು ನೀವು ಯಾವಾಗ ನೋಡ್ಕೊಂಡಿದ್ದೀರಾ? ನಿಮ್ಮನ್ನು ನೀವು ನೋಡ್ಕೊಳ್ದೇ ಇರೋದಕ್ಕೆ ನೀವೆಲ್ಲ ಡಿಪ್ರೆಷನ್ಗೆ ಹೋಗಿದ್ದೀರಾ. ನಾವು ರೇಖೆನಲ್ಲಿ ಮಾಡುವಂಥದ್ದು ಏನಂದರೆ, ನೀವು ಅದ್ಭುತವಾದ ಚೈತನ್ಯ ಶಕ್ತಿಗಳು ಅಂತ ನಿಮಗೆ ತೋರಿಸ್ತೀವಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ರೇಖಿಯ ಬಗ್ಗೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವರಿಂದ ಕಳೆದ ಕೆಲವೊಂದು ಎಪಿಸೋಡ್ಗಳಲ್ಲಿ ನಾವು ಮಹತ್ತರವಾಗಿ ಒಂದೊಂದು ವಿಚಾರಗಳ ಬಗ್ಗೆ ಬೆಳಕನ್ನು ಚೆಲ್ಲಿದ್ದೀವಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಮಂಡ್ಯದ KR ಪೇಟೆಯಿಂದ ನಮ್ಮ ಸ್ಟುಡಿಯೋಗೆ ಬಂದು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಗೀತಾ ಚಂದ್ರಶೇಖರ್ ಅವರು ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
Madam, ತುಂಬಾನೇ ಖುಷಿ ಆಯಿತು ರೇಖಿ ಅನ್ನುವಂಥ ಒಂದು ಸಣ್ಣ ಎಳೆಯನ್ನು ಇಟ್ಕೊಂಡು ಸೊ ನೀವು ಅತಿ ಕಡಿಮೆ ದರದಲ್ಲಿ ಅಥವಾ ಏನು ದುಡ್ಡು ಇಲ್ಲ ಅಂದ್ರೂ ಕೂಡ ಅಂಥವರಿಗೆ ರೇಖಿ ದೀಕ್ಷೆಯನ್ನು ಕೊಡೋದಕ್ಕೆ ಮುಂದೆ ಬಂದಿದ್ದೀರಾ ಅನ್ನೋದು ಗೊತ್ತಾಗಿನೇ ನಾವೊಂದು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೀವಿ. ಈಗ ಸರಿಸುಮಾರು ಸಾವಿರಾರು ಜನ ನಿಮ್ಮಿಂದ ದೀಕ್ಷೆಯನ್ನು ಪಡ್ಕೊಂಡಿದ್ದಾರೆ. ಮತ್ತೆ ಪ್ರತಿದಿನ ನಾನು ನಿಮ್ಮ ಸ್ಟೇಟಸಲ್ಲೆಲ್ಲ ನೋಡ್ತಾ ಇರ್ತೀನಿ, ಕ್ಲಾಸ್ ಅಟೆಂಡ್ ಮಾಡೋರ ಎಲ್ಲ ಸ್ಟೇಟಸನ್ನು ಸ್ಕ್ರೀನ್ಶಾಟ್ ಹೊಡೆದು ನೀವು ಹಾಕ್ತಿರ್ತೀರಾ. ನನಗೊಂಥರ ಖುಷಿ ಆಗುತ್ತೆ. ಒಂದು ಹೆಗ್ಗದ್ದೆಯ ಈ ಒಂದು ಕಾರ್ಯಕ್ರಮ ಸುಮಾರು ಜನರ ಬದುಕಿಗೆ ಒಂದು ಬೆಳಕು ಚೆಲ್ಲುವಂಥ ಕಾರ್ಯಕ್ರಮ ಆಯಿತು. ಅದಕ್ಕೋಸ್ಕರ ಮತ್ತೆ ಬನ್ನಿ ಮೇಡಮ್ ಮಾತಾಡೋಣ ಅಂತ ನಾನು ಕೂಡ ನಿಮ್ಮನ್ನು ಕರೆದಿರುವಂಥದ್ದು. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಡಿಪ್ರೆಷನ್ ಬಗ್ಗೆ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನಾದರೂ ಕೂಡ ಡಿಪ್ರೆಷನ್ಗೆ ಹೋಗ್ತಾರೆ. ಮಾರ್ಕ್ಸ್ ಕಮ್ಮಿ ಬಂದರೆ ಮಕ್ಕಳು ಡಿಪ್ರೆಷನ್ಗೆ ಹೋಗ್ತಾರೆ, ಹೆಲ್ತ್ ಪ್ರಾಬ್ಲಮ್ ಆದರೆ ನಮ್ಮಂಥ ಯುವಕರು ಡಿಪ್ರೆಷನ್ಗೆ ಹೋಗ್ತಾರೆ, ಮದುವೆ ಆಗಿ ಅದೇನೋ ಡಿವೋರ್ಸ್ ಆಯಿತು ಅಂದ್ರೆ ಅಲ್ಲೂ ಒಂದು ಡಿಪ್ರೆಷನ್ಗೆ ಹೋಗ್ತಾರೆ, ಏಜ್ ಆಗ್ತಿದೆ ನನಗೆ ಅನ್ನುವಂಥ ವಿಚಾರ ತಿಳಿದು ತುಂಬ ಜನ ಡಿಪ್ರೆಷನ್ಗೆ ಹೋಗ್ತಿದ್ದಾರೆ, ಬದುಕನ್ನು ಎಂಜಾಯ್ ಮಾಡೋಕೆ ಆಗ್ತಿಲ್ಲ ಅಂತ ಹೇಳಿ ತಿಳಿದು ಒಂದಿಷ್ಟು ಜನ ಡಿಪ್ರೆಷನ್ಗೆ ಹೋಗ್ತಾರೆ, ನಾನು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಸುಮಾರು ಹೆಣ್ಮಕ್ಳು ಕೂಡ ಡಿಪ್ರೆಷನ್ಗೆ ಹೋಗೋದು ಅಂತ ಪರಿಸ್ಥಿತಿ ಎಲ್ಲ ಇದೆಯಂತೆ. ಇದನ್ನೆಲ್ಲ ನಾನು ಕೇಳಿಸ್ಕೊತಾ ಇದ್ದೆ. ಸೊ ನನಗೆ ನಿಮ್ಮನ್ನ ಮಾತಾಡಿಸ್ಬೇಕು ಅಂದಾಗ ಈ ಒಂದು ಪ್ರಶ್ನೆ ತುಂಬ ಕಾಡುತ್ತೆ. ಅಂದ್ರೆ ಡಿಪ್ರೆಷನ್ ಏನಾದರೂ ರೇಖೆಯಿಂದ ಏನಾದರೂ ಪರಿಹಾರ ಇದೆಯಾ? ಮತ್ತೆ ಅದು ಬರೋಕೆ ಏನೆಲ್ಲ ಕಾರಣಗಳು ಇರುತ್ತೆ, ಮತ್ತೆ ಇದನ್ನ ರೇಖೆಯಿಂದ ಕಂಟ್ರೋಲ್ ಮಾಡ್ಕೋಬಹುದಾದ್ರೆ ಅದಕ್ಕೆ ಏನಾದರೂ ಟಿಪ್ಸ್ಗಳನ್ನು ನೀವು ಕೊಡಬಹುದಾ? ರೇಖೆಯಿಂದ ಹೆಂಗ್ ಕಂಟ್ರೋಲ್ ಮಾಡ್ಕೋಬಹುದು ಅಂತ?
ಓಕೆ, ನಾನು ಈ ವಿಚಾರದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನ ಮುಂದುವರಿಸ್ತಾ ಇದ್ದೀನಿ. ಡಿಪ್ರೆಷನ್ ಯಾರಿಗೆ ಬರುತ್ತೆ, ಯಾಕೆ ಬರುತ್ತೆ? ಡಿಪ್ರೆಷನ್ ಜೊತೆಗೆ ಆಂಗ್ಸೈಟಿ, ತುಂಬ ಆತಂಕ, ಎಲ್ಲದಕ್ಕೂ ತುಂಬ ಓವರ್ ರಿಯಾಕ್ಟ್ ಮಾಡುವಂಥದ್ದು, ಏನೋ ಆಗ್ಬಿಡುತ್ತೆ ಏನೋ ಆಗ್ಬಿಡುತ್ತೆ.
ಹೌದು.
ಆತಂಕ ಅಂದ್ರೆ ಏನು? ಭಯ, ಏನೋ ಆಗ್ಬಿಡುತ್ತೆ ಏನೋ ಆಗ್ಬಿಡುತ್ತೆ, ಸೊ ಇವತ್ತಿದ್ದೀನಿ ನಾಳೆ ಏನಾಗ್ಬಿಡುತ್ತೋ, ಈ ಒಂದು ಈ ಸಮಸ್ಯೆ ಇರೋರೇ ಜಾಸ್ತಿ.
ಹ್ಮ್ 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 ಕರೆಕ್ಟ್.
ಇದು ಹೆಚ್ಚು ಎಲ್ಲಿ ಕಾಣಿಸ್ತಾ ಇದೆ ನನ್ನ ಪ್ರಕಾರ ಅಂದರೆ ಈ ಸಿಟಿನಲ್ಲಿ ವಾಸ ಮಾಡುವಂಥ ಜನಗಳಲ್ಲೇ ಜಾಸ್ತಿ ಕಾಣಿಸ್ತಾ ಇದೆ.
ಹ್ಮ್. ಓಕೆ ಓಕೆ
ಯಾಕೆಂದರೆ ಒಂದು ನಾವಿರುವಂಥ ನಮ್ಮ ಹಳ್ಳಿಗಾಡು, ನಮ್ಮ ಪ್ರದೇಶ, ಒಂದು ನಾವು ನಮ್ಮದೇ ಆದ ಕೆಲಸಗಳಲ್ಲಿ ತೊಡಗಿರ್ತೀವಿ, ಚಟುವಟಿಕೆಯಿಂದ ಇರ್ತೀವಿ.
ಹೌದು
ಮೇ ಬಿ ನಮಗೆ ಹಾಗಾಗಿ ನಮಗೆ ಈ ಎಲ್ಲ ಆಲೋಚನೆಗಳು ಬರದೇ ಇರ್ಬೋದು.
ಹೌದು.
ಸೊ ಇಲ್ಲಿ ಏನಾಗುತ್ತೆ ಅಂದರೆ ಈ ಒತ್ತಡದ ಜೀವನ ಅವ್ರಿಗೆ ಗೊತ್ತಿಲ್ಲದೇ ಆ ಒಂದು ಆತಂಕಕ್ಕೆ ತಳ್ತಾ ಇದೆ.
ಕರೆಕ್ಟ್.
ಕಾರಣ, ಈ ಯಾವುದೇ ಒಬ್ಬ ವ್ಯಕ್ತಿ ಡಿಪ್ರೆಷನ್ಗೆ ಯಾವಾಗ ಹೋಗ್ತಾನೆ ಅಥವಾ ಮಾನಸಿಕವಾಗಿ ಖಿನ್ನತೆಗೆ ಯಾವಾಗ ಒಳಗಾಗ್ತಾನೆ, ಅವನು ಯಾವಾಗ ಬೇರೆಯವರೊಟ್ಟಿಗೆ ಕಂಪೇರ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾನೆ. ಅವನು ಗೊತ್ತಿದ್ದಾನೆ. ಈಗ ನೀವೇ ಹೇಳಿದ್ರಿ ನಾನು ತುಂಬ ಸುಂದರವಾಗಿಲ್ಲ ಅಂತ ಅಂದ್ಬಿಟ್ಟು ಡಿಪ್ರೆಸ್ ಆಗುವಂಥದ್ದು, ಅಥವಾ ಈಗ ಸಂದೀಪ್ ಸರ್ ಹತ್ರ ತುಂಬ ಒಳ್ಳೆ ಕಾರ್ ಇದೆ ಅಥವಾ ಇನ್ನೇನೋ ಇದೆ, ಸೊ ನನ್ನ ಹತ್ರ ಅದಿಲ್ಲ ಒಂದೊಂದು.
ಹೌದು ಹೌದು.
ಯಾಕೆ ನಾವು ಯಾವಾಗ ಬೇರೆಯವರಿಗೆ ಕಂಪ್ಯಾರಿಟಿ ಇದನ್ನು ಮಾಡ್ತಾ ಹೋಗ್ತೀನಿ, ನಮಗೆ ಗೊತ್ತಿಲ್ಲದೆ ಏನಾಗುತ್ತೆ ಅಂದರೆ ನಾವು ಡಿಪ್ರೆಷನ್ಗೆ ಹೋಗ್ತೀವಿ.
ಹೌದು. ಕರೆಕ್ಟ್.
ಮೊದಲಿಗೆ ಬರೋದು. ಆಮೇಲೆ ಮಕ್ಕಳಲ್ಲಿ ಇದು ತುಂಬ ಹೆಚ್ಚಾಗ್ತಿರೋದು ಕಾರಣ ಏನಂದರೆ ಅತಿ ಹೆಚ್ಚು ಮೊಬೈಲ್ಗಳ ಬಳಕೆ. ನನಗೆ ತುಂಬ ಅಂದರೆ ಡೈಲಿ ಕಡಿಮೆ ಅಂದರೆ ಒಂದು 7-8 ಕಾಲ್ ಬರ್ಬೋದು. ಅವ್ರದ್ದು ಪೇರೆಂಟ್ಸ್ಗಳದೆಲ್ಲ ಕಂಪ್ಲೇಂಟ್ ಏನಂದರೆ, ಮೇಡಮ್ ನನ್ನ ಮಗ PUC ಓದ್ತಾ ಇದ್ದಾನೆ, ನನ್ನ ಮಗ SLC ಓದ್ತಾ ಇದ್ದಾನೆ, ಬಟ್ ತುಂಬ ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಾನೆ, ಬಿಡ್ತಾ ಇಲ್ಲ ಮೇಡಮ್, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಮೊಬೈಲ್ ಈಸ್ಕೊಂಡ್ಬಿಟ್ರೆ ಹುಚ್ಚಿನ ಥರ ಬಿಹೇವ್ ಮಾಡ್ತಾನೆ.
ಓಕೆ. ಹೌದು ಮೇಡಮ್, ಈ ಕೆಲವೊಂದು ಮಕ್ಕಳು ನಾವು ಅಬ್ಸರ್ವ್ ಮಾಡ್ತಿರ್ತೀವಿ ಅದನ್ನ ಅವ್ರವ್ರ ಮನೆಗಳಲ್ಲೇ ಇರುತ್ತೆ ಅದು. ಹೌದು.
ಸೊ ಹೆಂಗೆ ಅಂದ್ರೆ ಅವರು ಆ ಒಂದು ವಿಕೃತ ಮನಸ್ಥಿತಿ ಹೇಗೋಗಿರುತ್ತೆ ಅಂದ್ರೆ ಆ ಮಕ್ಳುಗಳಿಗೆ ಹೆಂಗೆ ಅಂದ್ರೆ, ಫಸ್ಟು ಆ ತಂದೆ ತಾಯಿನ ಫಸ್ಟು ನಾವು ವಿಧೇಯರಾಗೋದು ಬೇಡ, ವಿಧೇಯರಾಗೋದು ಬಿಡಿ, ಅದು ನಮ್ಮ ಕಾಲಕ್ಕೆ ಹೋಯ್ತು ಅಂತ ಅನ್ಕೋಬೇಕು ಸದ್ಯದ ಪರಿಸ್ಥಿತಿನೇ.
ಹಾಂ. ಕರೆಕ್ಟ್.
ಅಟ್ಲೀಸ್ಟ್ ಗೌರವ ಕೊಡಬೇಕು ಅನ್ನೋದು ಕೂಡ ಇದಿಲ್ಲ. ತಂದೆ ತಾಯಿಗಳ ಮೇಲೆ ಕೈ ಮಾಡುವಂಥ ಮಕ್ಳುಗಳಿದ್ದಾರೆ, ಏನು ಹೇಳಿದ್ರು ರಿವರ್ಸ್ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಸ್ವಲ್ಪ ಆಲೋಚನೆ ಮಾಡಿ, ಇದಕ್ಕೆಲ್ಲ ಕಾರಣ ಏನು ಅಂದರೆ ನೀವು ಬೆಳೆಸ್ತಾ ಇರುವಂಥ ವಾತಾವರಣ, ನೀವೇನು ಕೊಡ್ತಾ ಇದ್ದೀರಾ ಫಸ್ಟು ಮಕ್ಳುಗಳಲ್ಲಿ ಈ ಚೇಂಜಸ್ ಆಗೋದಿಕ್ಕೆ.
ಹೌದು. ಹ್ಮ್.
ಅವ್ರ ತಪ್ಪು ಅಂತ ನಾವು ಯಾವತ್ತೂ ಕೂಡ ಮಕ್ಳುಗಳನ್ನ ಬ್ಲೇಮ್ ಮಾಡಬಾರ್ದು.
ಹೌದು.
ಕಾರಣ ಏನಂತಂದ್ರೆ, ಚಿಕ್ಕ ವಯಸ್ಸಲ್ಲಿ ನನ್ನ ಮಗು ಊಟ ಮಾಡಲಿ ಅಂತನೋ ಅಥವಾ ಅಳಬಾರ್ದು ಸುಮ್ಮನೆ ಇರಲಿ ಅಂತನೋ ಆ ಕೊಟ್ಟು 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 ಅಭ್ಯಾಸ ಮಾಡ್ತೀವಿ.
ಹ್ಮ್ ಹ್ಮ್. ಕರೆಕ್ಟ್.
ನೀವು ಏನು ಈ ಒಂದು 5 ವರ್ಷದ ಒಳಗಡೆ ನೀವು ಮಕ್ಳಿಗೆ ಏನು ಕೊಡ್ತೀರಾ ಅವಾಗ ಆಗುತ್ತೆ ಅಷ್ಟೆ.
ಹ್ಮ್ ಹ್ಮ್. ಹೌದು.
ಸರ್ಟನ್ ಹೇಳ್ಬೇಕಂತಂದ್ರೆ ಅದು ಜಸ್ಟ್ ಅದು ಏನಿಲ್ಲ, ಅದು ಒಂದು ಜಸ್ಟ್ ವೈಟ್ ಶೀಟ್. ನಾವಲ್ಲಿ ಏನು ಮಾಡ್ತೀವೋ ಅದಲ್ಲಿ ಆ ಕಲೆ ಉಳಿದೇ ಉಳಿಯುತ್ತೆ.
ಹೌದು.
ಸೊ ಅವರು ನಾವು ಮಾಡಿದಂಥ ತಪ್ಪು ಅಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳು ಅವ್ರಿಗೆ ಗೊತ್ತಿಲ್ಲ, ನಾವು ಚಿಕ್ಕ ವಯಸ್ಸಿಂದ ಕೊಟ್ಟು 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 ಯಾವುದೇ ಒಬ್ಬ ವ್ಯಕ್ತಿಗೆ ಡಿಪ್ರೆಷನ್ಗೆ ಒಳಗಾಗೋದಕ್ಕೆ ಕಾರಣ ಏನು, ಆಂಗ್ಸೈಟಿಗೆ ಒಳಗಾಗೋದಕ್ಕೆ ಕಾರಣ ಏನು ಅಂದರೆ ಅವನ ಮೆದುಳಿನಲ್ಲಿ ಡೊಕೊಮಿನ್ ಕ್ರಿಯೇಟ್ ಆಗದೆ ಇದ್ದಾಗ.
ಹ್ಮ್ ಹ್ಮ್ ಹ್ಮ್. ಹೌದು.
ಅದು ಯಾವಾಗ ಕ್ರಿಯೇಟ್ ಆಗುತ್ತೆ? ಯಾವ ಒಬ್ಬ ವ್ಯಕ್ತಿ ಆ್ಯಕ್ಟಿವ್ ಆಗಿರ್ತಾನೆ ತನ್ನಂತೆ ತಾನೇ ಜನ್ರೇಟ್ ಆಗುತ್ತೆ.
ಹ್ಮ್ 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 ಹ್ಮ್.
ಸೊ ಯಾವಾಗ ಅದು ಜನ್ರೇಟ್ ಆಗಲ್ಲ ಆ ವ್ಯಕ್ತಿನ, ಅವನು ಈ ಯಾರಿಗೆ ಇದು ಜನ್ರೇಟ್ ಆಗಲ್ಲ ಅಂದರೆ ಜಾಸ್ತಿ ಈ ಯಾರು ತುಂಬ ಸೋಮಾರಿಗಳಾಗಿರ್ತಾರೆ, ಆಲಸಿಗಳಾಗಿರ್ತಾರೆ, ಯಾವಾಗಲೂ ಮಲಗ್ದಾಗೆ ಇರ್ತಾರೆ.
ಹ್ಮ್.
ಮತ್ತು ಇಂಥವರಿಗೆ ಈ ಡೊಕೊಮಿನ್ ಅನ್ನೋದು 100% ಜನ್ರೇಟ್ ಆಗಲ್ಲ.
ಓಕೆ.
ಯಾವಾಗ ಹಾರ್ಮೋನ್ಸ್ ಅನ್ನೋದು ನಿಮಗೆ ಈ ನಮ್ಮ ಬ್ರೈನಲ್ಲಿ ಕ್ರಿಯೇಟ್ ಆಗಲ್ಲ, ಆಟೋಮೆಟಿಕ್ ಆ ವ್ಯಕ್ತಿ ಅವನಿಗೆ ಗೊತ್ತಿಲ್ಲ ಡಿಪ್ರೆಷನ್ಗೆ ಹೋಗ್ತಾ ಇರ್ತಾನೆ. ಫಸ್ಟ್ ಇದಕ್ಕೆಲ್ಲ ಮೂಲ ಕಾರಣ ನಾವು ಆ್ಯಕ್ಟಿವ್ ಇಲ್ಲದೆ ಇರೋದು.
ಹ್ಮ್
ನಾವು ಮಾನಸಿಕವಾಗಿ ಶಾರೀರಿಕವಾಗಿ ಆ್ಯಕ್ಟಿವ್ ಇಲ್ಲ ಅಂದರೆ 100% ನಾವು ಡಿಪ್ರೆಷನ್ಗೆ ಬರ್ತೀವಿ. ಅದು ಒಂದು ರೀಸನ್.
ಹ್ಮ್ ಹ್ಮ್ ಹ್ಮ್.
ಮತ್ತು ಇನ್ನೊಂದಷ್ಟು ಜನ ಡಿಪ್ರೆಷನ್ಗೆ ಬರ್ಲಿಕ್ಕೆ ಕಾರಣ ಏನು ಅಂದರೆ ಸತತವಾದ ಈ ಔಷಧಿಗಳ ಸೇವನೆ.
ಓಕೆ ಓಕೆ ಹಾಂ.
ಅದು ಸ್ಟಿರಾಯ್ಡ್ ಇರ್ಬೋದು, ಸ್ಟಿರಾಯ್ಡ್ ಜಾಸ್ತಿ ಆದರೂ ಆಗುತ್ತೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ಈ ಆಂಟಿಬಯೋಟಿಕ್ ತುಂಬ ತೊಗೊಳ್ಳೋವಂಥದ್ದು, ಇಂಟೇಕ್ ಜಾಸ್ತಿ ಇದ್ದಾಗ ಏನಾಗುತ್ತೆ, ಅದು ಕೂಡ ನಮ್ಮ ಈ ಒಂದು ಹಾರ್ಮೋನ್ಸ್ ಇದಾಗೋದಕ್ಕೆ, ಕ್ರಿಯೇಟ್ ಮಾಡೋದಕ್ಕೆ ಅದು ಏನು ಮಾಡುತ್ತೆ ಅಂತಂದರೆ ಸಮಸ್ಯೆ ಮಾಡುತ್ತೆ.
ಹ್ಮ್. ಓಕೆ ಓಕೆ.
ಮತ್ತು ಇನ್ನೊಂದು ಅನುವಂಶೀಯ, ನಮ್ಮ ತಂದೆಗೋ ತಾಯಿನೋ ಯಾರೋ ಡಿಪ್ರೆಷನ್ ಇದ್ರು ಅಥವಾ ನಮ್ಮ ರಿಲೇಷನ್ಸಲ್ಲಿ ಯಾರೋ ಇದ್ರು ಅಂದ್ರೆ ಅದು ಕೂಡ ಅದು ಅನುವಂಶೀಯವಾಗಿ ಬಂದೇ ಬರುತ್ತೆ ಅದು.
ಹ್ಮ್. Okay okay.
So ಇದೆಲ್ಲ ನಿಮಗೆ ಬರೋದು ಯಾವಾಗ ಅಂದರೆ ನೀವು ಆ್ಯಕ್ಟಿವ್ ಆಗಿಲ್ಲ ಅಂದಾಗ.
ಹ್ಮ್ ಹ್ಮ್ ಹ್ಮ್.
ನೀವು ಏನಕ್ಕೆ ಮೊಬೈಲ್ ಇಟ್ಕೊಂಡ ತಕ್ಷಣ ಆ ವ್ಯಕ್ತಿ ಆ ಮಕ್ಳುಗಳು ಆ ಥರ ಬಿಹೇವ್ ಮಾಡ್ತಾರೆ ಅಂದರೆ ನೋಡಿ, ಅವ್ರ ಆ್ಯಕ್ಟಿವ್ನೆಸ್ ಹೋಯ್ತಲ್ಲಿ.
ಹೌದು.
ನೀವೀಗ ನಾನು ಏನೋ ಒಂದು ಒಂದು ನನ್ನ ಹವ್ಯಾಸ ಯಾವುದೋ ಒಂದು ಒಳ್ಳೇದಿತ್ತು, ಒಂದು ಬುಕ್ಸ್ ಓದ್ತಾ ಇದ್ದೆ ಅಥವಾ ಒಂದು ಕತೆ ಕವನಗಳನ್ನ ಬರೀತಾ ಇದ್ದೆ, ಇಲ್ಲಾಂದ್ರೆ ಒಂದು ಚಿತ್ರ ಬಿಡಿಸುವಂಥದ್ದು, ಡ್ರಾಯಿಂಗ್ ಮಾಡುವಂಥದ್ದು, ನನ್ನ ಬೇರೆ ಏನೋ ಹವ್ಯಾಸಗಳಿರಲಿ, ಅದರಿಂದ ಏನಾಗುತ್ತೆ ಅಂದರೆ ನನ್ನ ಬ್ರೈನು, ನನ್ನ ಮೆದುಳು ಆ್ಯಕ್ಟಿವ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಏನು ಬೇಕು ನಿನಗೆ ಎಷ್ಟು ಪ್ರಮಾಣದಲ್ಲಿ ಬೇಕು, ಆ ಡೊಕೊಮಿನ್ ಅನ್ನೋದು 100% ಜನ್ರೇಟ್ ಆಗುತ್ತೆ.
ಕರೆಕ್ಟ್.
ಸೊ ಆ ವ್ಯಕ್ತಿ ಖಿನ್ನತೆಗೊಳಗಾಗೋ ಚಾನ್ಸೇ ಇಲ್ಲ, ಹೈಪರ್ ಆ್ಯಕ್ಟಿವ್ ಆಗಿರ್ತಾನೆ.
ಕರೆಕ್ಟ್.
ಅವನೊಳಗಡೆ ಅವ್ನು ಮಾಡುವಂಥ ಕೆಲಸಗಳನ್ನ ಖುಷಿ ಪಡ್ತಾ ಇರ್ತಾನೆ, ಎಂಜಾಯ್ ಮಾಡ್ತಾ ಇರ್ತಾನೆ.
ಹ್ಮ್.
ನೀನು ಏನು ಮಾಡೋದು, ಎಂಜಾಯ್ ಮಾಡು. ಈಗ ನಾವೇನು ಮಾಡಿದೀವಿ ಅಂದರೆ ಮೊಬೈಲ್ ಕೊಟ್ಬಿಟ್ಟು ಎಂಜಾಯ್ ಮಾಡು ಅಂತೀವಿ.
ಹೌದು.
ಸೊ ಅದರಿಂದ ಎಫೆಕ್ಟು, ಸೈಡ್ ಎಫೆಕ್ಟ್ಸ್ ಎಲ್ಲ ಗೊತ್ತು, ಎಲ್ಲ ಗೊತ್ತಿದ್ದು ನಾವು ಏನು ಕೊಡಬೇಕು ಅನ್ನೋದು ನಮಗೆ ಗೊತ್ತಿಲ್ಲ.
ಹೌದು.
ಇದನ್ನು ಕೊಟ್ಟಿರೋದ್ರ ತಪ್ಪು, ನಮ್ಮ ಮಕ್ಕಳನ್ನ ನಾವು ಕಳ್ಕೊತಾ ಇದ್ವಿ.
ಹ್ಮ್. ಕರೆಕ್ಟ್.
ಫಸ್ಟ್ ದಯವಿಟ್ಟು ಮಕ್ಕಳಿಗೆ, ಎಷ್ಟೋ ಜನ ಮೇಡಮ್ ಇದರಿಂದ ಹೊರಗಡೆ ಬಂದಿದ್ದಾರಾ, ಇದಕ್ಕೆ ತುಂಬ ಒಂದು ಒಳ್ಳೆ ಉದಾಹರಣೆ ಅಂದರೆ ಡಿಪ್ರೆಷನ್ಗೆ ಒಳಗಾಗಿ ನನ್ನ ಸ್ಟೂಡೆಂಟೇ ಸುನೀತಾ ಅಂತ, ಇವನ್ ಅವರು ಚನ್ನರಾಯಪಟ್ಟಣದಲ್ಲೇ ಇದ್ದಾರೆ, ನನ್ನ ಊರು ನಿಯರಲ್ಲೇ ಇದ್ದಾರೆ.
ಹ್ಮ್ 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 ಹ್ಮ್.
ಸತತ 3 ಇಯರ್ಸಿಂದ ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದಾರೆ.
ಓಹೋ.
ಅದು ನಿಮಾನ್ಸಲ್ಲಿ ಎಲ್ಲ ಟ್ರೀಟ್ಮೆಂಟ್ ತೊಗೋತಾ ಇದ್ದಾರೆ. ಬಟ್ ಅವರು ತೊಗೊಂಡ್ರು ಕೂಡ ಆ ಲೇಡಿಗೆ ಹೇಗೆ ಅಂದರೆ 100% ಅವರು ಟ್ಯಾಬ್ಲೆಟ್ಸ್ ತೊಗೊಂಡ್ರಷ್ಟೇ ಇದು ರೆಸ್ಟ್.
ಇಲ್ಲ ಅಂತಂದ್ರೆ ಒಂಥರ ಆತಂಕ ಇದು, ಮತ್ತೆ ಎಲ್ಲರ ಮೇಲೂ ಕೂಗಾಟ ಇದು ಮಾಡೋದು ಹೆಂಗೆ ಅಂದರೆ ಮಾನಸಿಕವಾಗಿ ಒಬ್ಬ ಅಸ್ವಸ್ಥ ಹೇಗಾಡಬೇಕು ಆ ರೀತಿ ಫುಲ್ಲು ಅವರು ಟರ್ನ್ ಆಗೋಗಿದ್ದಾಳೆ.
ಓಕೆ ಓಕೆ
ಸೊ ಅವರು ಅಚಾನಕ್ಕು ಸುಮ್ಮನೆ ನನ್ನ ಯೂಟ್ಯೂಬ್ ಚಾನಲ್ ನೋಡಿ ಈಗ ಜಸ್ಟ್ ಒಂದು 7-8 ತಿಂಗಳ ಹಿಂದೆ ಬಂದವರು ಇವತ್ತು ಅದ್ಭುತವಾದ ಸ್ಟೂಡೆಂಟ್ ಆಗಿದ್ದಾರೆ.
ಹಾಂ ಹಾಂ ಓಕೆ
ಅವರು ಬೇರೆಯವ್ರಿಗೆ ಕ್ಲಾಸ್ ಗೈಡ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಅದು ಎಷ್ಟು ಖುಷಿ ಆಗುತ್ತೆ ಅಂದರೆ, ಏನಕ್ಕೆ ಅವ್ರು ಬಂದಾದ್ಮೇಲೆ ಹೇಳಿದ್ರು, ಮೇಡಮ್ ನಂಗೆ ಈ ಥರ ಫುಲ್ ನಾನು ಡಿಪ್ರೆಷನ್ ಇದ್ದೀನಿ ಮೇಡಮ್, ನನಗೆ ಏನು ಫುಲ್ ಆತಂಕ. ಏನು ಆತಂಕ ನಮ್ಮ, ನಾನು ಮಲಗಿದ್ರೆ ಬದುಕ್ತೀನೋ ಇಲ್ವೋ, ಸತ್ತೋಗ್ತೀನಿ, ನನ್ನ ಮಕ್ಳಿಗೆ ಯಾರು ಗತಿ, ನನ್ನ ಗಂಡಂಗೆ ಯಾರು ಗತಿ ಅಂದರೆ ಅದಾಗುತ್ತೋ ಇಲ್ವೋ ಗೊತ್ತಿಲ್ಲ, ಇವ್ರ ಕಲ್ಪನೆ ಒಳಗಡೆನೇ ಇದೆ ಅದು.
ಹ್ಞೂ ಹ್ಞೂ ಓಕೆ ಓಕೆ
ಒಂದು ಈ ಭಯದ ವಾತಾವರಣ ಅಥವಾ ನಮ್ಮ ಮೆಡಿಸಿನ್ಸ್ ನಮ್ಮನ್ನ ಹಂಗೆ ಮಾಡಿರುತ್ತೆ, ನಮ್ಮ ಸುತ್ತಮುತ್ತಲ ವಾತಾವರಣ ಮಾಡಿರುತ್ತೆ.
ಓಕೆ
ಸೊ ಅದೆಲ್ಲ ಸಂಪೂರ್ಣವಾಗಿ ಅವ್ರನ್ನ ಇನ್ನ ಏನು ಮಾಡ್ತಾ ಇರುತ್ತೆ ಅಂದರೆ, ಓಕೆ ಇನ್ನೊಂದು ಈಗ 2 ಟೈಮ್ಸ್ ಕರೋನಾ ಬಂತು, ಅದೇನೋ ಓಕೆ, ಮತ್ತೆ ಏನಾದರೂ ಬಂದ್ಬಿಟ್ರೆ ಅದು ಬರುತ್ತೋ ಇಲ್ಲೋ ಸೆಕೆಂಡ್ರಿ, ಆ ಮುಂದಿನ ಆಲೋಚನೆ ಇವಾಗಲೇ ಮಾಡುವಂಥದ್ದು.
ಹ್ಞೂ ಹ್ಞೂ ಹೌದು.
ಸೊ ನೀವು ಇದರಿಂದ ಎಲ್ಲ ಹೊರಗಡೆ ಬರಬೇಕು ಅಂತಂದರೆ ಜಸ್ಟ್ 1 ಮಂತ್ ನಾನು ಹೇಳೋ ಥರ ನೀವು 3 ಮಂತ್ಸಲ್ಲಿ ರೆಡಿ ಆಗಿ ಆಗ್ತೀರಾ.
ಹ್ಞೂ
3 ಮಂತ್ಸಲ್ಲಿ ರೆಡಿ ಆಗ್ತೀರಾ. ನೀವು ಫಸ್ಟ್ ಲೆವೆಲ್ ಏನಿದೆ ಅದು ನಿಮ್ಮ ಚಕ್ರಾಸ್ ಬ್ಯಾಲೆನ್ಸಿಂಗ್ ಆಗುತ್ತೆ, ಸೆಕೆಂಡ್ ಲೆವೆಲಿಂದ ನಿಮ್ಮ ಟ್ರೀಟ್ಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ
ಓಕೆ ಬನ್ನಿ ಪ್ರಾಕ್ಟೀಸ್ ಮಾಡಿ ಸರ್. ಅದು ಖುಷಿ ವಿಚಾರ ಏನಂದರೆ, ನಾನು ಒಂದು 3 ಮಂತ್ಸಲ್ಲಿ ಹೊರಗಡೆ ಬರ್ತೀರಾ ಅಂತ ಅವ್ರಿಗೆ ಹೇಳಿದ್ದು. ಆಕೆ ರೇಖಿ ದೀಕ್ಷೆ ಪಡೆದು ಕೇವಲ 6-7 ದಿನಗಳಲ್ಲಿ ಟ್ಯಾಬ್ಲೆಟ್ಸ್ ನಿಲ್ಲಿಸಿದಾಳೆ.
ಹ್ಞೂ ಓಹೋ ಹೋ ಹೋ
ಅದು ನನಗೆ ತುಂಬ ಸರ್ಪ್ರೈಸ್ ಅನ್ನಿಸ್ತು. ಆಮೇಲೆ ಅವರೇ ನಾನು ಕಾಲ್ ಮಾಡಿ ಹೇಳಿದ್ರು, ಏನಮ್ಮ ನಾನು ಮಾಮೂಲಿ ಏನಮ್ಮ ಏನು ಪ್ರಾಬ್ಲಮ್ ಮಾಮೂಲಿ ಕೇಳೋದುಂಟು ಮೇಡಮ್, ನಾನು ರೇಖಿ ದೀಕ್ಷೆ ತೊಗೊಂಡ್ಮೇಲೆ ಜಸ್ಟ್ 1 ಡೇ 2 ಡೇಸ್ ಅಷ್ಟೇ ನಾನು ಟ್ಯಾಬ್ಲೆಟ್ಸ್ ತೊಗೊಂಡಿದ್ದು, ಅದಾದಮೇಲೆ ಏನಕ್ಕೆ ಬೇಕು ನನಗಿದು ಅಂತ ಅನ್ನಿಸ್ತು, ನೋಡೋಣ ಅಂತ.
ಹ್ಞೂ
ಮತ್ತೆ ನೀವು ಹೇಳೋ ರೀತಿನೇ ಡೈಲಿ 3 ಟೈಮ್ಸ್ 4 ಟೈಮ್ಸ್ ನಾನು ರೇಖಿ ಅಭ್ಯಾಸ ಮಾಡ್ತಾ ಬಂದೆ. ಅದ್ಭುತವಾಗಿ ನಿದ್ದೆ ಬರುತ್ತೆ ಮೇಡಮ್, ಹೆಂಗೆ ಅಂತ ಗೊತ್ತಿಲ್ಲ.
ಹ್ಞೂ
ನನ್ನನ್ನು ನಾನು ಮೈ ಮರೆತು ನಿದ್ದೆ ಮಾಡಿ ನಂಗೆ ತುಂಬ ವರ್ಷಗಳಾಗಿತ್ತು.
ಏನು ಮಾಡ್ತಾರೆ ಮೇಡಮ್? ಏನಿರುತ್ತೆ ಅದರ ಟಿಪ್ಸ್ ಅಂತ ಏನಿರುತ್ತೆ ರೇಖಿ ಕ್ಲಾಸಲ್ಲಿ?
ಟಿಪ್ಸ್ ಅಂದರೆ ಸರ್, ಅದೊಂದು ಎನರ್ಜಿ ಕನೆಕ್ಷನ್ಸ್. ನಿಮಗೆ ರೇಖಿ ದೀಕ್ಷೆ ಆದಾಗ ಅಷ್ಟೇ ಆ ಹಸ್ತದಲ್ಲಾಗುವಂತಹ ಬದಲಾವಣೆಗಳು ಗೊತ್ತಾಗುತ್ತೆ.
ಓಕೆ.
ನೀವೆಲ್ಲೇ ಹಸ್ತಕ್ರಮ ಮಾಡಿದ್ರು ಜಸ್ಟ್ ನೈಟ್ ಟೈಮ್ ನಿಮ್ಮ ತಲೆ ಭಾಗದಲ್ಲಿ ನಿಮ್ಮ ಕೈ ಇಟ್ಟು ಮಲಗಿದ್ರೆ ಅದ್ಭುತವಾದ ಒಂದು ಎನರ್ಜಿ ಕನೆಕ್ಷನ್ಸ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಎಂಟರ್ ಇಡೀ ನಿಮ್ಮ ಬಾಡಿ ರಿಲ್ಯಾಕ್ಸ್ ಆಗುತ್ತೆ.
ಓಹೋ ಹೋ.
ನೀವು ಯಾವ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತೊಗೊಂಡ್ರು ಆ ಮಟ್ಟದ ನಿದ್ದೆ ಬರಲ್ಲ, ಆ ಮಟ್ಟದ ನಿದ್ದೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಾರಣ ಇವರು ಕೂಡ ಹೇಳ್ತಾರೆ, ಈ ಡಾಕ್ಟರ್ಸ್ಗಳು ಕೂಡ ಹೇಳ್ತಾರೆ, ನಿಮಗೆ ಆಂಗ್ಸೈಟಿ ಪ್ರಾಬ್ಲಮ್ ಇದೆ ಅಥವಾ ಡಿಪ್ರೆಷನ್ಗೆ ಹೋಗಿದ್ದೀರಾ ಅಂತ ಅವ್ರು ಹೇಳೋದು ಫಸ್ಟ್ ಒಂದೇ ಹೇಳೋದು.
ಹ್ಞೂ
ಇದನ್ನು ಹೇಗೆಲ್ಲ ಕಂಟ್ರೋಲ್ ಮಾಡ್ಬೋದು ಅಂದರೆ, ಒಂದು ಈ ಮಕ್ಳುಗಳನ್ನ ದಯವಿಟ್ಟು ಲವಲವಿಕೆ ಆಗಿರೋದಕ್ಕೆ ಬಿಡಿ, ಆಟ ಆಡ್ಲಿಕ್ಕೆ ಬಿಡಿ, ಹೊರಗಡೆ ಬಿಡಿ.
ಹೌದು, ಕರೆಕ್ಟ್ ಕರೆಕ್ಟ್. ಹ್ಞೂ
ಈ ಶಾರೀರಿಕವಾಗಿ ಆಕ್ಟಿವ್ ಆದಾಗ, ಸ್ಟ್ರೈನ್ ಆದಾಗ ನಮಗೆ ಗೊತ್ತಿಲ್ದಾನೆ ಒಂದು ಈ ಡಿಪ್ರೆಷನ್ ನಾವು ಹೊರಗಡೆ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಡೊಪಾಮಿನ್ 100% ತನಗೆ ತಾನೇ ಜನರೇಟ್ ಆಗುತ್ತೆ. ಬಿಟ್ಟರೆ ಮೆಡಿಟೇಷನ್ ಅದ್ಭುತವಾಗಿ ಎಂಥ ಡಾಕ್ಟರ್ಗಳು ಕೂಡ ಹೇಳೋದದೇ, ಮೆಡಿಟೇಷನ್ ಮಾಡಿ, ನೀವು ಡಿಪ್ರೆಷನಿಂದ ಹೊರಗಡೆ ಅಟ್ಲೀಸ್ಟ್ ಒಂದು 10 ನಿಮಿಷ ಅರ್ಧ ಗಂಟೆ ಮೆಡಿಟೇಷನ್ ಮಾಡಿ ಅಂತಾರೆ.
ಓಕೆ ಓಕೆ.
ಯಾಕೆ? ಅದರಿಂದ 100% ಜನರೇಟ್ ಆಗುತ್ತೆ ಅವ್ರಿಗೆ ಗೊತ್ತು.
ಹ್ಞೂ ಹ್ಞೂ
ರೇಖಿನಲ್ಲಿ ಆಗೋದು ಕೂಡ ಅಷ್ಟೇ, ನಿಮ್ಮ ಮೆದುಳಿನಲ್ಲಿ ಏನು ಜನರೇಟ್ ಆಗ್ತಾ ಇಲ್ಲ, ಆದರೆ 100% ಆ ಯೂನಿವರ್ಸಲ್ ಎನರ್ಜಿ ಅನ್ನೋದು ತನಗೆ ತಾನೇ ಜನರೇಟ್ ಆಗುತ್ತೆ ಅದು.
ಓಕೆ. ಹ್ಞೂ ಹ್ಮ್
ಆ ಎಂಟೈರ್ ನಿಮಗೆ ಇದ್ರ ಸಂಪೂರ್ಣ ಬೆನಿಫಿಟ್ ಹೇಗೆ ಅಂತ ಅಂದರೆ, ನೀವು ಎಂಥ ಡಿಪ್ರೆಷನಲ್ಲೇ ಇರಲಿ ಮೇಡಮ್, ನಾನು ಫಸ್ಟು ಒಂದು ಭಯ ಇತ್ತು ಮೇಡಮ್, ಏನೋ ಆಗ್ಬಿಡ್ತು ಅನ್ನೋ ಭಯ ಇತ್ತು.
ಹ್ಮ್
ಸೊ ನನ್ನ ಆಡಿಯೋ ಕ್ಲಿಪ್ಗಳಲ್ಲಿ ಅದು ಕೇಳಿದ್ದಾರೆ ಕೂಡ ಆಲ್ರೆಡಿ.
ಹೌದು ಹೌದು.
ಏನೋ ಭಯ ಇತ್ತು ಮೇಡಮ್, ಆ ಥರ ಎಲ್ಲ ಸಮಸ್ಯೆ ಕೊಡ್ತಿದೆ. ಮತ್ತು ನನಗೆ ಯಾವಾಗಲೂ ಈ ಗಂಡಸ್ರುಗಳು ಕೂಡ ಅಷ್ಟೆ, ಈ ಹೆಣ್ಮಕ್ಳು ಈ ಗಂಡಸ್ರಿಗಿಂತ ಜಾಸ್ತಿ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ.
ಹ್ಮ್ ಹೌದು.
ಗಂಡ್ಮಕ್ಳು ಇಬ್ಬರಿದ್ರೆ ಹೆಣ್ಮಕ್ಳು 3 ಜನ ಇರುತ್ತೆ ಸರಾಸರಿ.
ಹ್ಮ್ ಹ್ಮ್
ಸೊ ಯಾಕೆಂದರೆ ಅವರಿಗೆ ಅವ್ರದ್ದೇ ಆದ ಒಂದು ಋತುಚಕ್ರದಿರುತ್ತೆ ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ.
ಹ್ಮ್ ಹ್ಮ್
ಇದೆಲ್ಲ ಸೇರಿ ಅವ್ರಿಗೆ ಇನ್ನೂ ಕೂಡ ಅವ್ರನ್ನ ಖಿನ್ನತೆಗೊಳಗೆ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್
ಮತ್ತು ಆ ಒಂದು ವರ್ಕ್ ಪ್ರೆಷರ್ ಮನೆಯಲ್ಲಿರ್ಬೋದು ಅಥವಾ ಹೊರಗಡೆ ಕೆಲಸ ಮಾಡೋ ಅಂತ ಹೆಣ್ಮಕ್ಳಿಗೆ ಅಲ್ಲೂ ಹೋಗಿ ಮಾಡಬೇಕು, ಮನೆಯಲ್ಲೂ ಮಾಡಬೇಕು.
ಹ್ಮ್ ಹ್ಮ್
ಈ ಎಲ್ಲ ಪ್ರೆಷರಲ್ಲಿ ಅವ್ರಿಗೆ ಗೊತ್ತಿಲ್ಲದೇ ಅವ್ರು ಡಿಪ್ರೆಷನ್ಗೆ ಹೋಗ್ತಾ ಇರ್ತಾರೆ. ಲೈಫ್ ಇಷ್ಟೇ.
ಹೌದು ಹೌದು.
ಅವರಿಗೆ ಅವರು ಏನಕ್ಕೆ ಅವ್ರನ್ನ ಅವ್ರು ಕಳ್ಕೊತಾರೆ ಅಂದರೆ, ಅವ್ರನ್ನ ಅವ್ರು ಪಡ್ಕೊಳ್ಳೋ ಅಂಥ ವೇನೇ ಅವ್ರು ನೋಡ್ಕೋತಾ ಇಲ್ಲ.
ಕರೆಕ್ಟ್.
ಜಸ್ಟ್ ಸಂಪಾದನೆ ಅಥವಾ ಒಂದು ಅವ್ರದ್ದೊಂದು ಬಾರ್ಡರ್ ಇರುತ್ತೆ.
ಹ್ಮ್
ಬೆಳಗ್ಗೆ ಎದ್ದ, ಸೊ ನಾನು ಏನೋ ಮನೆ ಕೆಲಸಗಳು ಮುಗಿಸ್ದೆ, ಡ್ಯೂಟಿಗೆ ಹೋದೆ, ಬಂದೆ, ಮಲ್ಕೊಂಡೆ, ಮತ್ತೆ ಅದೇ ರೊಟೀನ್.
ಹೌದು.
ಅವರಿಗೆ ಅಂತ ನಾನು ಒಂದು ಪ್ರಶ್ನೆ ಕೇಳೋದು, ನಿಮಗೆ ಅಂತ ನೀವು ಯಾವಾಗ ಸಮಯ ಕೊಟ್ಟಿದ್ದೀರಾ? ನಮಗೆ ಸಮಯ ನಾವು ಕೊಡೋದಂದ್ರೆ ಒಂದು ಬಟ್ಟೆ ತೊಗೊಳೋದಲ್ಲ, ಅಥವಾ ಒಂದು ಎಲ್ಲೋ ಹೋಗಿ ಹೊರಗಡೆ ಹೋಗಿ ಶಾಪಿಂಗ್ ಮಾಡ್ಕೊ ಬರೋದು ಅಲ್ವಾ, ಎಲ್ಲಿ ಓಡಾಡ್ಕೊಂಡು ಬರೋದು ಅಲ್ಲ, ಅದಲ್ಲ.
ಹೌದು.
ನನ್ನದು ಅಂತ ಇದೆ, ನನ್ನ ಶರೀರ ಏನೋ ಒಂದು ಚಟುವಟಿಕೆ ಮಾಡ್ತಾ ಇದೆ ಅಂದರೆ, ನಾನು ಏನೋ ಮಾಡ್ತಾ ಇದ್ದೀನಿ ಅಂದರೆ, ನನ್ನೊಳಗಡೆ ನಿಮ್ಮೊಳಗಡೆ ನೀವು ನಿಮ್ಮನ್ನ ಎಷ್ಟು ಬಾರಿ ಹುಡುಕಿದ್ದೀರಾ?
ಹ್ಮ್
ನಿಮ್ಮ ಒಳಗಡೆ ಇರೋಂಥ ಸೋಲಿಗೆ ಏನು ಬೇಕು, ನಿಮ್ಮ ಶರೀರಕ್ಕೆ ಏನು ಬೇಕು, ನಿಮ್ಮನ್ನ ನೀವು ಯಾವಾಗ ನೋಡ್ಕೊಂಡಿದ್ದೀರಾ? ನಿಮ್ಮನ್ನ ನೀವು ನೋಡ್ಕೊಳ್ದೇ ಇರೋದಕ್ಕೆ ನೀವೆಲ್ಲ ಡಿಪ್ರೆಷನ್ಗೆ ಹೋಗಿದ್ದೀರಾ.
ಕರೆಕ್ಟ್.
ನಾವು ರೇಖೆನಲ್ಲಿ ಮಾಡುವಂಥದ್ದು ಏನಂದರೆ, ನೀವು ಅದ್ಭುತವಾದ ಚೈತನ್ಯ ಶಕ್ತಿಗಳು ಅಂತ ನಿಮಗೆ ತೋರಿಸ್ತೀವಿ. You are not ordinary, you are extraordinary.
hmm ಹ್ಮ್ ಹ್ಮ್
ಇದನ್ನು ನಾವು ಯಾವಾಗ ನಿಮಗೆ ತೋರಿಸ್ತೀವಿ, ಸೊ ಆ ವ್ಯಕ್ತಿಗಳು ತನ್ನಂತೆ ತಾನೇ ಆ ಡಿಪ್ರೆಷನ್ನಿಂದ ಹೊರಗಡೆ ಬರ್ತಾರೆ.
ಹ್ಮ್ ಹ್ಮ್ ಓಕೆ ಓಕೆ.
100% ಆಗುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಏಕೆಂದ್ರೆ ಅಂಥ ಬೇಜಾನ್ ಉದಾಹರಣೆಗಳು ಕೂಡ ಇದೆ. ಆ ರೀತಿ ಡಿಪ್ರೆಷನ್ಗೆ ಒಳಗಾಗಿರೋರು ದಯಮಾಡಿ ಪ್ರಥಮ, ಮತ್ತು ನಿಮ್ಮ ಮಕ್ಕಳು ಹೇಗೆ ಆಡಲಿ, ನಿಮ್ಮ ಮಕ್ಕಳಿಗೆ ನೀವು ಹೈಯರ್ ಎಜುಕೇಷನ್ ಕೊಡ್ತೀರೋ ಇಲ್ವೋ ಗೊತ್ತಿಲ್ಲ, ದಯವಿಟ್ಟು ರೇಖಿ ಕೊಡಿಸಿ.
ಹ್ಮ್ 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 ಹ್ಮ್
ಏಕೆಂದರೆ ನಾವು ಸಮಾಜಕ್ಕೆ ಈ ಎಜುಕೇಷನ್ ವೈಸೇ ನಾವು ಬಿಲ್ಡ್ ಮಾಡೋದಲ್ಲ, ಅವ್ರಿಗೆ ಬದುಕೋದಿಕ್ಕೆ ಏನು ಬೇಕು ಆ ಆಯಾಮಗಳನ್ನು ಸೃಷ್ಟಿ ಮಾಡಬೇಕು.
ಹೌದು.
ಮೊದಲಿಗೆ ನಿಮ್ಮ ಮಕ್ಕಳಿಗೆ ಏನು ಕೊಡಬೇಕು ಅಂತ ಡಿಸೈಡ್ ಮಾಡಿ.
ಹ್ಮ್
ನೀವು ಎಜುಕೇಷನ್ ಒಟ್ಟಿಗೆ ದಯವಿಟ್ಟು ರೇಖೆ ಅಭ್ಯಾಸವನ್ನು ಮಾಡಿಸ್ತಾ ಬನ್ನಿ. ನಿಮ್ಮ ಮಕ್ಕಳು ತನ್ನಂತೆ ತಾನೇ ಒಂದು 6 ಮಂತ್ಸಲ್ಲಿ ಅವರಲ್ಲ ಅಂತ ಪರಿವರ್ತನೆ ಆಗ್ತಾರೆ. ಮತ್ತು ಅವರೊಟ್ಟಿಗೆ ಸಾಧ್ಯವಾದಷ್ಟು ಸಮಯ ಕಳೀರಿ.
ಕರೆಕ್ಟ್. ಹೌದು.
ನಾವು ಯಾವತ್ತು ಅವ್ರಿಗೆ ನಾವು ಏನು ಕೊಡ್ತೀವೋ ಅದು ಅವ್ರು ಆಗ್ತಾರೆ.
ಹ್ಮ್ ಹ್ಮ್ ಖಂಡಿತ ಮೇಡಮ್, ಖಂಡಿತ.
ಇಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡೋದು.
ಬಹುಶಃ ಸುಮಾರು ಜನರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮೇಡಮ್ ಹೇಳ್ತಿರುವಂಥ ವಿಚಾರ ಹೌದು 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 ಅಂತ ಅನ್ನಿಸ್ತಿರ್ಬೋದು ಅನ್ಸುತ್ತೆ. ಯಾಕಂದ್ರೆ ಮಕ್ಕಳಿರ್ಬೋದು, ನಾವುಗಳಿರ್ಬೋದು, ಅಥವಾ ನಮ್ಮ ಹಿರಿಯವರು ಇರ್ಬೋದು, ಎಲ್ರಿಗೂ ಇದೊಂದು ಪ್ರಾಬ್ಲಮ್ ಆವಾಗ ಆವಾಗ ಕಾಡುತ್ತೆ. ಅಂಥ ಏನೇ ಡಿಪ್ರೆಷನ್ ಇರ್ಬೋದು ಅಥವಾ ಚಿಂತೆಗಳಿರ್ಬೋದು, ಬೇರೆ ಏನೇ ಆತಂಕಗಳಿದ್ರೂ ಕೂಡ ಮೇಡಮ್ ನಂಬರನ್ನು ನಾನು ಏನು ಡಿಸ್ಪ್ಲೇ ಕೊಟ್ಟಿರ್ತೀನಿ, ಅವರಿಗೆ ನೇರವಾಗಿ ಕರೆ ಮಾಡಿ ನೀವು ಮಾತಾಡಿ. ಸೊ ದೀಕ್ಷೆ ಎಲ್ಲ ತಗೊಳ್ಳೋದು ಅನಂತರ, ಅದಕ್ಕಿಂತ ಮುಂಚೆ ನಿಮ್ಮ ಪ್ರಾಬ್ಲಮ್ ಏನು ಅಂತ ಹೇಳಿ ಮೇಡಮ್ ಜೊತೆ ಹಂಚ್ಕೊಂಡ್ರೆ ಬಹುಶಃ ಇದಕ್ಕೆ ಪರಿಹಾರ ಸಿಗ್ಬೋದು ಅಂತ ನನಗನ್ಸುತ್ತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಒಳ್ಳೆಯ ಮಾಹಿತಿಯನ್ನು ಕೊಟ್ರಿ ಮೇಡಮ್. ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು madam. Thank you, thank you.
Thank you sir, thank you very much sir.
ನೋಡ್ತಿರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಾಳೆ ಮತ್ತೊಂದು ಹೊಸ ವಿಚಾರ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇಡಿಯಂ heggadde Studio.